ನಮಸ್ಕಾರ ಸ್ನೇಹಿತರೆ, ನೀವು ನನ್ನ ಚಾನೆಲ್ ನೋಡುತ್ತಿದ್ದೀರಿ. ನಾನು ನಿಮ್ಮೊಂದಿಗೆ ಮನೋವಿಜ್ಞಾನಿಕ ಹಾಗೂ ಲೈಂಗಿಕತೆಗೆ ಸಂಬಂಧಿಸಿದಂತೆ ಪ್ರಾಮಾಣಿಕವಾಗಿ ಮಾತಾಡುತ್ತೇನೆ. ಇವತ್ತು ನಮ್ಮ ಅಲ್ಲಿ ಬಂದಿರುವ ಒಂದು ಮಹತ್ವದ ಪ್ರಶ್ನೆಗೆ ಉತ್ತರ ನೀಡುತ್ತೇನೆ. 1. ಮಟ್ಟು ನಿಲ್ಲುವ ವಯಸ್ಸು, ಮೆನೋಪಾಸ್. ಹೆಣ್ಣಿನ ಜೀವನದಲ್ಲಿ ಮೆನೋಪಾಸ್ ಎಂದರೇನು ಎಂಬುದನ್ನು ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ 45ರಿಂದ 55 ವಯಸ್ಸಿನ ನಡುವೆ ಮೆನೋಪಾಸ್ ಪ್ರಕ್ರಿಯೆ ಸಂಭವಿಸುತ್ತದೆ. ಇದು ಪ್ರತಿ ಹೆಣ್ಣಿಗೂ ವಿಭಿನ್ನವಾಗಿ ಸಂಭವಿಸುತ್ತದೆ. ಮೆನೋಪಾಸ್ ಅಂದರೆ ಮುಟ್ಟು ಸಂಪೂರ್ಣವಾಗಿ ನಿಲ್ಲುವುದು. 2. ಮೆನೋಪಾಸ್ ಆದ ಮೇಲೆ ಲೈಂಗಿಕ ಜೀವನ. ಅನೇಕ ಜನರು ಮೆನೋಪಾಸ್ ನಂತರ ಲೈಂಗಿಕತೆಯ ಬಗ್ಗೆ ಪ್ರಶ್ನೆಗಳನ್ನು ಕೇಳುತ್ತಾರೆ. ಮೆನೋಪಾಸ್ ಆದ ಮೇಲೆ ಶಾರೀರಿಕವಾಗಿ ಕೆಲವು ಬದಲಾವಣೆಗಳು ಆಗಬಹುದು, ಆದರೆ ಲೈಂಗಿಕ ಕ್ರಿಯೆಯನ್ನು ನಿಲ್ಲಿಸುವ ಅಗತ್ಯವಿಲ್ಲ. ಶಾರೀರಿಕವಾಗಿ ಪ್ರೀತಿಯನ್ನು ಆನಂದಿಸುವಂತದ್ದೇ ಇದು. ಆದಾಗ್ಯೂ ಈ ಸಂದರ್ಭದಲ್ಲಿ ಶರೀರದಲ್ಲಿ ಹಾರ್ಮೋನ್ ಬದಲಾವಣೆಗಳು ಆಗುವ ಕಾರಣದಿಂದಾಗಿ ಲೈಂಗಿಕ ಕ್ರಿಯೆಯಲ್ಲಿ ಕೆಲವರು ಅಸೌಕರ್ಯ ಅನುಭವಿಸಬಹುದು. 3. ಹುಡುಗೋಸ್ಕಾರ. ಮೆನೋಪಾಸ್ ಆದ ಮೇಲೆ ಗರ್ಭಧಾರಣೆ ಸಾಧ್ಯವಾಗುವುದಿಲ್ಲ, ಹಾಗಾಗಿ ನೀವು ಈ ಬಗ್ಗೆ ಚಿಂತಿಸಬೇಕಾಗಿಲ್ಲ. 4. ಆರೋಗ್ಯ ಸಲಹೆ. ಯಾವುದೇ ರೀತಿಯ ಅಸೌಕರ್ಯ ಇದ್ದರೆ ವೈದ್ಯರನ್ನು ಸಂಪರ್ಕಿಸಿ. ಕೆಲವೊಮ್ಮೆ ಸ್ಕಿನ್ ಡ್ರೈನೆಸ್ ಅಥವಾ ಮನೋಭಾವದಲ್ಲಿ ಬದಲಾವಣೆಗಳನ್ನು ನೀವು ಅನುಭವಿಸಬಹುದು. ಇದಕ್ಕೆ ಅಲ್ಟರ್ನೇಟಿವ್ ಥೆರಪಿಗಳು ಲಭ್ಯವಿವೆ. 5. ಇಲ್ಲದೆ ಇದು ನಿಜವಾಗಿಯೂ ಸಾಮಾನ್ಯ. ನಿಮ್ಮ ಜೀವನದ ಈ ಹಂತವನ್ನು ಸಹಜವಾಗಿ ತೆಗೆದುಕೊಳ್ಳಿ. ಲೈಂಗಿಕ ಜೀವನ ಆರೋಗ್ಯಕರ ಸಂಬಂಧದ ಭಾಗವಾಗಿದೆ ಮತ್ತು ಇದು ನಿಮಗೆ ಮತ್ತು ನಿಮ್ಮ ಸಂಗಾತಿಗೆ ಪ್ರೀತಿಯನ್ನು ಗಟ್ಟಿಯಾಗಿಸುತ್ತದೆ. ಇದು ಸ್ನೇಹಿತರೆ, ನಿಮ್ಮ ಪ್ರಶ್ನೆಗೆ ಪ್ರಾಮಾಣಿಕ ಉತ್ತರ. ಮೆನೋಪಾಸ್ ಜೀವನದ ಸಾಮಾನ್ಯ ಹಂತ, ಇದರಿಂದ ಹೆದರುವ ಅಗತ್ಯವಿಲ್ಲ. ಲೈಂಗಿಕತೆಯ ಬಗ್ಗೆ ನಿಮ್ಮಲ್ಲಿ ಇನ್ನಷ್ಟು ಪ್ರಶ್ನೆಗಳಿದ್ದರೆ ನಾ ಇದಕ್ಕೆ ಉತ್ತರ ನೀಡಲು ಸಿದ್ಧನಿದ್ದೇನೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ. ಇಂತಹ ಮತ್ತಷ್ಟು ಮಾಹಿತಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರಶ್ನೆಗಳನ್ನು ಕಾಮೆಂಟ್ನಲ್ಲಿ ಹಾಕಿ. ನೀವು ಆರೋಗ್ಯಕರ ಮತ್ತು ಸಂತೋಷಕರ ಜೀವನವನ್ನು ನಡೆಸುತ್ತೀರಿ ಎಂದು ಹಾರೈಸುತ್ತೇನೆ. ಧನ್ಯವಾದಗಳು.